ಕಾರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಲಿತ ಕಾಲೋನಿಯ ಬಳಿ ಅಬಕಾರಿ ನಿಯಮ ಉಲ್ಲಂಘಿಸಿ ಮದ್ಯದ ಅಂಗಡಿ ತೆರೆಯಲು ಪಂಚಾಯಿತಿ ನಿರಪೇಕ್ಷಣಾ ಪತ್ರ ನೀಡಬಾರದು ಎಂದು ಗ್ರಾಮಸ್ಥರು ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ನೇತೃತ್ವದಲ್ಲಿ ಪೊರಕೆ ಚಳವಳಿ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ದಲಿತ ರೈತ ಸೇನೆ ರಾಜ್ಯಾಧ್ಯಕ್ಷ ಹುಣಸನಹಳ್ಳಿ ವೆಂಕಟೇಶ್ ಮಾತನಾಡಿ, ಪಂಚಾಯಿತಿಯ ಕೆಲ ಸದಸ್ಯರು ಹಾಗೂ ಅಧಿಕಾರಿಗಳ ಶಾಮೀಲಾಗಿ ಮದ್ಯದಂಗಡಿ ತೆರೆಯಲು ಸಹಕರಿಸುತ್ತಿದ್ದಾರೆ ಎಂದು ಕಿಡಿಕಾರಿದರು.
ನಿರ್ವಹಿಸ್ತಾ ಇದ್ದಾರೆ ಅಂದ್ರೆ ಈ ಬಂಗಾರಪೇಟೆ ತಾಲೂಕಿನಲ್ಲಿ ಅವ್ರಿಗೆ ಇಂಥದ್ದು ಗಮನಕ್ಕೆ ಬಂದರೂ ಸಹ ಏನು ಗೊತ್ತಿಲ್ದಂಗೆ ಅವರು ಅಲ್ಲಿ ಕುತ್ಕೊಂಡು ಆರಾಮಾಗಿರ್ತಾರೆ. ಯಾಕಂದ್ರೆ ಇಷ್ಟು ಗೊಂದಲದಲ್ಲಿ ಮಾನ್ಯ ಇಒ ಅವರು, ಮಾನ್ಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಒಂದು ಅರ್ಜಿಯನ್ನ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಕಳಿಸಿ ತಾವು ಮಾಡ್ತಾ ಇರೋದಾದ್ರೆ ಏನ್ ಹೇಳಿ? ಹಿಂಗಿದ್ರೆ ಮುಂದಿನ ದಿನಗಳಲ್ಲಿ ಈ ಕಾರಹಳ್ಳಿ ಪಂಚಾಯಿತಿಯಲ್ಲಿ ಏನೇನು ಆಗಬಹುದು, ಏನೇನು ಆಗಲ್ಲ. ದಯವಿಟ್ಟು ರಾಜಕೀಯವನ್ನ ಪಕ್ಕದಲ್ಲಿಡಿ. ಯಾರೋ ಗೆದ್ದಿರ್ತೀರಿ, ಕಾಂಗ್ರೆಸ್ ಅವ್ರು ಗೆದ್ದಿರ್ತೀರಿ, ಬಿಜೆಪಿ ಅವ್ರು ಗೆದ್ದಿರ್ತೀರಿ, ಜೆಡಿಎಸ್ನವರು ಗೆದ್ದಿರ್ತೀರಿ. ನಿಮ್ಮ ರಾಜಕೀಯಗಳನ್ನ ಪಕ್ಕಕ್ಕಿಡಿ. ಜನ ಪಾಪ ಓಟ್ ಹಾಕಿ ಗೆಲ್ಸಿರ್ತಕ್ಕಂಥದ್ದು. ಇವತ್ತು ಇಷ್ಟು ಜನ ಬಂದು ನೋಡಿ, ಎಷ್ಟು ಜನ ಇದ್ದಾರೆ ಹೆಣ್ಮಕ್ಳು. ಇವತ್ತು ಕೆಲಸ ಹೋಯ್ತು, ಕೂಲಿ ಮಾಡೋರೆಲ್ಲ ಯಾರೋ ನಿಮ್ಮಂಗೆ ಶ್ರೀಮಂತರಿಲ್ಲ, ಯಾರೋ 15 ಹಣಕಾಸಿನಲ್ಲಿ ಬಿಲ್లుಗಳು ಮಾಡ್ಕೊಂಡು ದುಡ್ಡು ಎತ್ಕೊಂಡು ಹೋದವ್ರು ಯಾರಿಲ್ಲ ಇಲ್ಲಿ ಕೂತಿರೋರಲ್ಲ. ಇಲ್ಲ 22.75 ಅಲ್ಲಿ ಯಾರು ಕ್ಲೈಮ್ ಮಾಡಿದವರಲ್ಲ ಇವರು, ಅಲ್ವಾ? ಮಾತಾಡಿದ್ರೆ ಹಲವಾರು ಇದೆ, ಆದ್ರೆ ಇವತ್ತು ನಾವು ಬಂದಿರೋ ಸಬ್ಜೆಕ್ಟ್ ಅನ್ನೇ.